SP ಅವ್ರ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಮೇಡಮ್, ಒಂದು ಹೆಣ್ಣು ಮಕ್ಕಳ ಸಾಗಾಣಿಕೆ, ಮಹಿಳಾ, ಅದಕ್ಕೆ ನೀವು ಒಂದು ಟಾಸ್ಕ್ ಫೋರ್ಸ್ ಮಾಡಿ ಮೇಡಮ್, ಬೆಳಗಾಂ ಜಿಲ್ಲಾದು. ಯಾಕಂತಂದರೆ ಆ ಟಾಸ್ಕ್ ಫೋರ್ಸ್ ಇದ್ದಾಗ ಏನಾಗುತ್ತೆ, ಈಸಿಲಿ ನೀವು ಲೊಕೇಟ್ ಮಾಡ್ಬೋದು, ಟ್ರೇಸ್ ಮಾಡ್ಬೋದು. ಸೊ ಇದಾದ ನಂತರ ಆ ತಾಯಿ ಮಗುವಿನ ಆಸ್ಪತ್ರೆ ನಾನು ಭೇಟಿ ಮಾಡಿದ್ದೀನಿ. ಮತ್ತು ಆಸ್ಪತ್ರೆಗಳೆಲ್ಲ ಚೆನ್ನಾಗಿ ಇದು ಮಾಡ್ತಾ ಇದ್ದಾವೆ, ಅಂದರೆ ವರ್ಕ್ ಮಾಡ್ತಾ ಇದ್ದಾವೆ. ಸಿಬ್ಬಂದಿ, ವೈದ್ಯ ಸಿಬ್ಬಂದಿ ಆಗಿರಲಿ, ಸ್ವಲ್ಪ ಕುಂದುಕೊರತೆಗಳಿದ್ದವು, ಅವನ್ನೆಲ್ಲ ನಾನು ಅಡ್ರೆಸ್ ಮಾಡಿದ್ದೀನಿ. ಅವ್ರು ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತಾರೆ. ಅದನ್ನು DC ಅವರು ಇದನ್ನು ಜವಾಬ್ದಾರಿ ತಗೊಂಡು ಮಾಡಿಸ್ತಾರೆ. ಮತ್ತು ನಾನು ಈ ಬಾಗಲಕೋಟೆ ಜಿಲ್ಲೆದಲ್ಲಿ ಮೆಟರ್ನಲ್ ಡೆತ್ ಸಹ ಕೇಳಿದ್ದೀನಿ. ಅದು 2 ವರ್ಷದಿಂದ, ಇನ್ಫ್ಯಾಕ್ಟ್ ಕೆಲವು ಆಸ್ಪತ್ರೆಯಲ್ಲಿ ಝೀರೋ ಮೆಟರ್ನಲ್ ಡೆತ್ಸು. ಒಂದೇ ಒಂದು ಪ್ರಾಬ್ಲಮ್ ನಾವು ಕಂಡಿದ್ದೇನಂತಂದರೆ ಮಾಲ್ ನ್ಯೂಟ್ರಿಷನ್. ಒಂದರಿಂದ ಒಂದರಿಂದ ಮಗು ಆಗುತ್ತಲ್ಲ, ಅದು ಒಂದು ಮಹಿಳೆಯರ ನಿಶಕ್ತಿಯಿಂದ ಮಾಲ್ ನ್ಯೂಟ್ರಿಷನ್, ಎಸ್ಪೆಷಲಿ ಮಹಿಳೆಯರ ಆರೋಗ್ಯನೂ ಕೆಟ್ಟಿದೆ. ಮತ್ತು ಹುಟ್ಟೋ ಮಕ್ಕಳು ಸಹ ಪ್ರಿಮೆಚ್ಯೂರ್ ಬೇಬಿ, ಲೋ ವೇಟ್ ಆಗಿರೋದನ್ನು ನಾನು ಆಸ್ಪತ್ರೆಯಲ್ಲಿ ನನಗೆ ಕಂಡು ಬಂತು. ಅದು ಒಂದು ಅವೇರ್ನೆಸ್, ಎಲ್ಲೋ ಒಂದು ಕಡೆ ಎಲ್ಲ ಅವೇರ್ನೆಸ್ ಆಗಿದೆ, ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಟೀಚರ್ಸು. ಬಟ್ ಇದನ್ನು ಮೋಸ್ಟ್ಲಿ ನಾವು ಹೇಳ್ಕೊಡೋದ್ರಲ್ಲಿ ಎಲ್ಲೋ ಒಂದು ಕಡೆ ನಾವು ಇನ್ನೊಂದು ಸ್ವಲ್ಪ ಸೀರಿಯಸ್ ಆಗಿ ವರ್ಕ್ ಮಾಡಿದ್ರೆ ಆ ಮಹಿಳೆಯರ ಆರೋಗ್ಯವನ್ನು ಮತ್ತು ಅವರ ಇದನ್ನು ಮತ್ತು HB iron ಇಷ್ಟೆಲ್ಲ ಮಾಡಿದ್ರು ಇನ್ನೂ ನಮ್ಮ ಹೆಣ್ಮಕ್ಳು ಮಹಿಳೆಯರಲ್ಲಿ ಅನಿಮಿಯಾ ಇದೆ, ಐರನ್ ಕಂಟೆಂಟ್ ಕಡಿಮೆ ಇದೆ. ಅದು ಒಂದು ಯಾವ ಥರ ಮತ್ತೆ ನಾನು CO ಅವರಿಗೆ ಮತ್ತು DHO ಅವ್ರಿಗೂ ಸಹ ಮಾತಾಡಿದ್ದೀನಿ, ಇದನ್ನು ಯಾವ ಥರ ಅದನ್ನು ತಡೆಗಟ್ಟಬಹುದು ಅಂತೇಳಿ. ಇಷ್ಟು ನನ್ನ ಗುಲ್ಬರ್ಗ, I mean Gulbarga ಯಾವಾಗ ನಾನು.